ಜನರೇಷನ್ ಟು ಜನರೇಷನ್ ಗಣಿತವು ಮುಗಿಬೇಡ ಅಂತ ಮುಗಿದಲ್ಲ. ಐ ಚಿನ್ನ, ಓಯ್ ಚಿನ್ನ, ರಾಮಾನುಜನ್ ರೆಕಾರ್ಡ್ ಫಾರ್ ಎವರ್ ಬ್ರೇಕ್ಸ್. ಫಾರ್ಮುಲಾ ಅಂದ್ರೆ ನಂಗು ಫ್ರಂಟ್ ಅನ್ನೋತೆ ಸಂಪು ಫ್ಯಾಕ್ಟರ್ಗೆ ನೋ ಚಾನ್ಸ್. ಯಾರಿಗಿಂತ ಪ್ರಾಬ್ಲಮ್ ಹಾರ್ ಬಂದರು ನಾವೇ ಸಾಲ್ವ್ ಮಾಡ್ತೀವಿ ಅಡ್ವಾನ್ಸ್. ಇಲ್ಲಿ ಹುಟ್ಟಿ ಇಲ್ಲೇ ಕಲಿತು ನಿಯತ್ತಾಗಿ ಇಲ್ಲಿ ಗಣಿತ ಕಲಿಯುತ್ತಾ ಇಟಗಾ ಎಸ್ ಶಾಲೆ ಮಕ್ಕಳು ನಾವು ಪಕ್ಕಾ ಮ್ಯಾಥ್ಸ್ ಲೋಕಲ್ಸ್. ಎಷ್ಟೇ ಸಂಸು ಬರಲಿ, ಊರಿಗೂರೇ ಡಿಫಿಕಲ್ಟ್ ಅನ್ನಿಸಿದ್ರು ನಮ್ಮ ಮ್ಯಾಥ್ಸ್ ಟೀಚರ್ ಮಾರ್ಗದರ್ಶನದಿಂದ ನಾವೆಲ್ಲ ಸೆಲೆಬ್ರಿಟೀಸ್. ಏನೇ ಆಗೋಗ್ಲಿ, ಸೋ ಡಿಫಿಕಲ್ಟ್ ಅಂದ್ರೆ ನಾವು ಬಿಡೋರಲ್ಲ. ನಮ್ಮ ಬ್ರೈನ್ಲಿ ಚೋ ಲಾಜಿಕ್ ಹಚ್ಚೆ ಆಗಿಟ್ಟಿವಿ ನಮ್ಮೆಲ್ಲ. ಬೇಡ ನಮಗೆ ಬೇರೆಯವರ ಕತೆ ಪುರಾಣ, ನೇರ ನುಡಿದರೆ ಮತ್ ಕೇಳ್ಕಿ ಜ್ಞಾನ ಮಿತ್ರೆ ಗಣಿತ ನೆಮ್ಮದಿಯಾಗಿರ್ಬೇಕಿ. ಓಯ್ ಚೋ ಏನಪ್ಪ, ಆಕ್ಚುಲಿ ಏನ್ ಗೊತ್ತಾ ಚಿನ್ನ, ಚೋ ಹೇಳಪ್ಪ, ಗಣಿತದೊಳಗೆ ಎಲ್ಲ ಪ್ಯಾಟರ್ ಚಿನ್ನಪ್ಪ.
ಗಣಿತ ಕಬ್ಬಿಣದ ಕಡಲೆ ಎನ್ನುವರು ಹಲವರು, ಆದರೆ ಅದರಿಂದ ಉಪಯೋಗ ಹಲವಾರು. ಎಲ್ಲ ವ್ಯವಹಾರದಲ್ಲೂ ಬೇಕು ಇದರ ಅಗತ್ಯ, ಎಲ್ಲೆಡೆ ಇದರ ಬಳಕೆಯು ನಿತ್ಯ. ಪುಸ್ತಕದ.
Srinivasa Ramanujan was a great Indian mathematician. He was born on 22 December 1887. His birthplace was Erode, Tamil Nadu. His full name was Srinivasa Iyengar Ramanujan. His father name was Kuppuswami Srinivasa Iyengar. His mother name was Kamalathammal. Ramanujan loved mathematics from a young age.
ಗಣಿತವು ನಮ್ಮ ದೈನಂದಿನ ಜೀವನದಲ್ಲಿ ಬಹಳ ಉಪಯುಕ್ತವಾಗಿದೆ. ಲೆಕ್ಕಾಚಾರ, ಸಮಯ ಮತ್ತು ಹಣ ನಿರ್ವಹಣೆಗೆ ಗಣಿತ ಅಗತ್ಯ. ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಗಣಿತವೇ ಆಧಾರ. ಗಣಿತ ನಮ್ಮ ತಾರ್ಕಿಕ ಚಿಂತನೆ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಶಾಲೆಗಳಲ್ಲಿ ಈ ದಿನ ವಿಶೇಷ ಕಾರ್ಯಕ್ರಮಗಳು ನಡೆಸುವುದು ಎಂದರೆ ವಿಶ್ವದ ಭಾಷೆ ಎಂದು ತಿಳಿಸಿ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ರಾಮಾನುಜನ್ ಅವರಿಗೆ ಜಯವಾಗಲಿ. ಜೈ ಭಾರತ ಮಾತೆ.
ಇವರ ಹೆಸರು ಶ್ರೀನಿವಾಸ್ ರಾಮಾನುಜನ್.
ರಾಮಾನುಜನ್ ಹೆಸರಿನಲ್ಲಿ ಅವ್ರ ಪದಗಳನ್ನ ಒಂದೊಂದು ಅಕ್ಷರಕ್ಕೆ ಒಂದೊಂದು ಪದಗಳನ್ನ ಹೇಳ್ತೀನಿ ಕೇಳ್ರಿ. ರಾ ಅಂದ್ರೆ ರಾಷ್ಟ್ರವನ್ನು, ರಾಷ್ಟ್ರದ ಕೀರ್ತಿಯನ್ನು ಹೆಚ್ಚಿಸಿದಾತ. ರಾ ಅಂದ್ರೆ ರಾಷ್ಟ್ರದ ಕೀರ್ತಿಯನ್ನು ಹೆಚ್ಚಿಸಿದಾತ. ಮಾ ಅಂದ್ರೆ ಮಾನವ ಬುದ್ಧಿಗೆ ಮೀರಿದಂತ ವ್ಯಕ್ತಿ ಅವನು, ಮಾನವನ ಬುದ್ಧಿಗೆ ಮೀರಿದಂತ ಶಕ್ತಿಯನ್ನು ಹೊಂದಿರುವ ಆತ.
ರಾಮ ನು, ನು ಅಂದ್ರೆ ನೂರಾರು ಸಂಖ್ಯೆಗಳ ಜಾದೂಗಾರ. ಮತ್ತೆ ಯಾರು? ನೂರಾರು ಸಂಖ್ಯೆಗಳ ಜಾದೂಗಾರ ರಾಮನು. ಜ ಅಂದ್ರೆ ಏನಾಗುತ್ತೆ ಅಂದ್ರೆ ಜಗತ್ತಿಗೆ ಹೊಸ ದಾರಿ ತೋರಿಸಿದ. ಆಮೇಲೆ ನ ಅಂದ್ರೆ ನಂಬಿಕೆಯ ಸೂತ್ರಗಳನ್ನು ನೀಡಿದ ಮಹಾನ್ ಗಣಿತಜ್ಞ. ಇದಕ್ಕೆ ನಾವ್ ಏನಂತ ಅಂದ್ರೆ ರಾಮಾನುಜನ್. ರಾಮಾನುಜನ್ ಅಂತ ಅತನ ಬಗ್ಗೆ ನೀವು ಸ್ವಲ್ಪ ಬಾಲ್ಯದ ದಿನಗಳನ್ನ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಯಾಕಂದ್ರೆ ನಾವು ಚಿಕ್ಕವರಾಗಿರ್ತೀವಿ ಅಂದ್ರೆ ನಾವು ಪ್ರಾಥಮಿಕ ವಿಭಾಗದ, ಹಿರಿಯ ಪ್ರಾಥಮಿಕ ಮತ್ತು ಪ್ರಾಥಮಿಕ ವಿಭಾಗದಲ್ಲಿ ನಾವು ಶಿಕ್ಷಣ ಮಾಡ್ತಿರೋದ್ರಿಂದ ನಾವ್ ಏನ್ ಮಾಡ್ಬೇಕಂದ್ರೆ ಅವ್ರು ಯಾವ್ದು ನಾನು ಪ್ರತಿ ದಿನಾಚರಣೆಗೂ ಕೂಡ ಹೇಳ್ತಿರ್ತೀನಿ ನಿಮ್ಗೆ, ಯಾವುದೇ ಒಬ್ಬ ವ್ಯಕ್ತಿಯ ದಿನಾಚರಣೆ ಮಾಡ್ತಿರ್ಬೇಕಾದಾಗ ಆ ವ್ಯಕ್ತಿಯ ಜೀವನ ಚರಿತ್ರೆ ನಾವು ತಿಳ್ಕೋಬೇಕು. 5ನೇ ಕ್ಲಾಸ್ ಇರುವಾಗ ಏನ್ ಮಾಡ್ತಾನಂದ್ರೆ ಟ್ರಿಗ್ನೋಮೆಟ್ರಿ ಅಂದ್ರೆ ಡಿಗ್ರಿನಲ್ಲಿ, PUC ನಲ್ಲಿ ಮತ್ತೆ PhD ನಲ್ಲಿ ಮಾಡ್ತಿರುವಂತ ದೊಡ್ಡ ದೊಡ್ಡ ಲೆಕ್ಕಗಳನ್ನ ಏನ್ ಮಾಡಿರ್ತಾನ, 6ನೇ ಕ್ಲಾಸ್, 5ನೇ ಕ್ಲಾಸ್ ಮತ್ತೆ 7ನೇ ಕ್ಲಾಸ್ ತರಗತಿಯಲ್ಲೇ ಮಾಡ್ತಿರ್ತಾನಂತ.
ಬೆಳವಣಿಗೆ ನಿನ್ನ ಕೈಯಲ್ಲೇ, ಪ್ರಾಕ್ಟೀಸ್ ಮಾಡಿದ್ರೆ ಫ್ಯೂಚರ್ ಬ್ರೈಟ್. ಸಂಸು ಹಿಟ್ಟ ನಮ್ಮ ಕ್ಲಾಸ್ನ ಹುಡುಗರು ಸ್ವೀಟ್ ಬೇಕಾಗಿಲ್ಲ, ಸ್ಮಾರ್ಟ್ ಸಾಕು. ಪ್ರತಿಭೆಗೆ ಗಣಿತದಲ್ಲಿ ಕೊನೆ ಇಲ್ಲ, ಕಲಿತುಕೊಳ್ಳುವವರು ಯಾರು ಕಮ್ಮಿ ಇಲ್ಲ. ನಿಕ್ಕಿ ಮುಂದೆ ಬಂದು ನಿಂತರೆ ನಿಮ್ಗೆ ಬರ್ತದೆ 100% ಯಶಸ್ಸು. ಅಕ್ಕಪಕ್ಕದವರ ಮಾತು ಕೇಳಿ ಮ್ಯಾಥಸ್ ಡಿಫಿಕಲ್ಟ್ ಅಂತ ಆಗೋಬೇಡಿ. ನಮ್ಮ ಟೀಚರ್ ನಮ್ಮ ಬೆಳಕು, ನೀವೇ ತಾನೇ ನಮ್ಮ ಗಣಿ ಟೀಚರ್. ನಿಮ್ಮ ಪ್ರೀತಿಗೆ ಇದು ನಿಜವಾದ ಟ್ರಿಬ್ಯೂಟ್. ರಾಮಾನುಜನ ಮನೋಭಾವವನ್ನು ಬಾಳೋಣ, ಇದ್ರೆ ಗಣಿತ ನೆಮ್ಮದಿಯಾಗಿರ್ಬೇಕೆ. ಇದ್ರೆ ಗಣಿತ ನೆಮ್ಮದಿಯಾಗಿರ್ಬೇಕೆ. ಯಾರಿಗಿಂತ ಪ್ರಾಬ್ಲಮ್ ಹಾರ್ ಬಂದರೂ ನಾವೇ ಸಾಲ್ವ್ ಮಾಡ್ತೀವಿ ಅಡ್ವಾನ್ಸ್. ಇಲ್ಲಿ ಹುಟ್ಟಿ ಇಲ್ಲೇ ಕಲಿತು ನಿಯತ್ತಾಗಿ ಇಲ್ಲಿ ಗಣಿತ ಕಲಿಯುತ್ತಾ ಇಟಗಾ ಎಸ್ ಶಾಲೆ ಮಕ್ಕಳು ನಾವು ಪಕ್ಕಾ ಮ್ಯಾಥಸ್ ಲೋಕಲ್ಸ್.